ಸ್ನೇಹಿತರೆ ಹಾಗೂ S S L C ವಿದ್ಯಾರ್ಥಿಗಳಿಗೆ Rakesh Magadum ಚಾನಲ್ಗೆ ಆತ್ಮೀಯವಾಗಿ ಸ್ವಾಗತ. ಈ ಒಂದು ತರಗತಿಯಲ್ಲಿ ಸನ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಮತ್ತು ಇಪ್ಪತ್ತೈದನೇ ಸಾಲಿನಲ್ಲಿ S S L ಸಿಯ ಗಣಿತ ವಿಷಯದ ಪಠ್ಯಕ್ರಮದಲ್ಲಿ ಆದಂತಹ ಬದಲಾವಣೆಗಳ ಬಗ್ಗೆ ಈ ಒಂದು ತರಗತಿಯಲ್ಲಿ ಚರ್ಚೆ ಮಾಡೋಣ. ಸ್ನೇಹಿತರೆ, ಇದುವರೆಗೆ ತಾವು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಫ್ರೆಂಡ್ಸ್ಗೆ ಶೇರ್ ಮಾಡಿ. ನಾವು ಮಾಡಿರ್ತಕ್ಕಂಥ ಎಲ್ಲ ವಿಡಿಯೋಗಳನ್ನ ತಾವು ವೀಕ್ಷಣೆ ಮಾಡಬೇಕಾದ್ರೆ ತಪ್ಪದೇ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕನ್ ಒತ್ತಿ ನಿಮಗೆ ನೋಟಿಫೈ ಆಗೋದ್ರ ಮೂಲಕ ಎಲ್ಲ ವಿಡಿಯೋಗಳು ದೊರೆತಕ್ಕಂಥದ್ದು. ಈಗ ಎಸ್ ಎಸ್ ಎಲ್ ಸಿಯ ಗಣಿತ ವಿಷಯಕ್ಕೆ ಸಂಬಂಧಿಸಿದಂತೆ ಸನ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಮತ್ತು ಇಪ್ಪತ್ತೈದರಲ್ಲಿ ಆದಂಥ ಕೆಲವು ಬದಲಾವಣೆಗಳು ನೋಡೋಣ. ಮೊದಲನೇದಾಗಿ ರಚನೆಗಳು ಎಂಬ ಘಟಕವನ್ನು ಪೂರ್ತಿಯಾಗಿ ಗಣಿತ ವಿಷಯದಿಂದ ಕೈ ಬಿಡಲಾಗಿದೆ. ಅದರ ಜೊತೆಗೆ ಯಾವ್ಯಾವ ಘಟಕದಲ್ಲಿ ಯಾವ್ಯಾವ ಅಂಶಗಳನ್ನು ಕೈ ಬಿಡಲಾಗಿದೆ ಅನ್ನೋದನ್ನು ಒಂದೊಂದಾಗಿ ಚರ್ಚೆ ಮಾಡೋಣ. ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಮತ್ತು ಇಪ್ಪತ್ತೈದನೇ ಸಾಲಿನ ಹತ್ತನೇ ತರಗತಿಯ ಗಣಿತ ವಿಷಯಕ್ಕೆ ಸಂಬಂಧಿಸಿದಂತೆ ಕೈ ಬಿಡಲಾಗಿರ್ತಕ್ಕಂಥ ಕೆಲವೊಂದು ಕಲಿಕಾ ಅಂಶಗಳ ವಿವರಗಳನ್ನು ನೋಡೋಣ. ಮೊದಲನೇದಾಗಿ ಘಟಕ ಒಂದು, ವಾಸ್ತವಿಕ ಸಂಖ್ಯೆಗಳು. ವಾಸ್ತವಿಕ ಸಂಖ್ಯೆಯಲ್ಲಿ ಅಂತ್ಯಗೊಳ್ಳುವ ಮತ್ತು ಅಂತ್ಯಗೊಳ್ಳದ ದಶಮಾಂಶಗಳಿಗೆ ಸಂಬಂಧಿಸಿದಂಥ ಲೆಕ್ಕಗಳನ್ನು ಕೈ ಬಿಡಲಾಗಿದೆ. ಅಂತ್ಯಗೊಳ್ಳುವ ಮತ್ತು ಅಂತ್ಯಗೊಳ್ಳದ ದಶಮಾಂಶಗಳು ಈ ಟಾಪಿಕ್ಕನ್ನು ಕೈ ಬಿಡಲಾಗಿದೆ. ಇನ್ನು ಎರಡನೇ ಘಟಕ ಬಹುಪದೋಕ್ತಿಗಳು. ಈ ಬಹುಪದೋಕ್ತಿ ಘಟಕದಲ್ಲಿ ಬಹುಪದೋಕ್ತಿಗಳ ಭಾಗಾಕಾರ ಈ ಅಂಶವನ್ನು ಕೈಬಿಡಲಾಗಿದೆ. ಇನ್ನು ಎರಡು ಚರಾಕ್ಷರಗಳ ರೇಖ ಸರಳ ರೇಖಾತ್ಮಕ ಸಮೀಕರಣ ಜೋಡಿಗಳು ಈ ಅಧ್ಯಾಯದಲ್ಲಿ ಓರೆ ಗುಣಾಕಾರ ವಿಧಾನ ಮತ್ತು ಸಂಕ್ಷಿಪ್ತಗೊಳಿಸಬಹುದಾದ ವಿಧಾನ, ಓರೆ ಗುಣಾಕಾರ ವಿಧಾನ ಮತ್ತು ಸಂಕ್ಷಿಪ್ತಗೊಳಿಸಬಹುದಾದ ವಿಧಾನ ಈ ಎರಡು ಅಂಶಗಳನ್ನು ಈ ಘಟಕದಿಂದ ಕೈಬಿಡಲಾಗಿದೆ. ಇನ್ನು ವರ್ಗ ಸಮೀಕರಣಗಳ ಘಟಕ. ವರ್ಗ ಸಮೀಕರಣ ಘಟಕದಲ್ಲಿ ಸೂತ್ರ ಮತ್ತು ಪೂರ್ಣ ವರ್ಗಗೊಳಿಸುವ ವಿಧಾನವನ್ನು ಈ ವರ್ಷ ಸಿಲೆಬಸ್ಸಿಂದ ತೆಗೆದುಹಾಕಲಾಗಿದೆ. ಇನ್ನು ಸಮಾಂತರ ಶ್ರೇಣಿಯಲ್ಲಿ ಯಾವುದೇ ರೀತಿಯ ಬದಲಾವಣೆ ಇರಲ್ಲ. ಇನ್ನು ತ್ರಿಭುಜಗಳು ಘಟಕದಲ್ಲಿ ಸಮರೂಪ ತ್ರಿಭುಜಗಳ ವಿಸ್ತೀರ್ಣಗಳ ಪ್ರಮೇಯ, ಸಮರೂಪ ತ್ರಿಭುಜಗಳ ವಿಸ್ತೀರ್ಣಗಳ ಪ್ರಮೇಯ ಮತ್ತು ಪೈಥಾಗೊರಸ್ನ ಪ್ರಮೇಯ ಈ ಎರಡು ಪ್ರಮೇಯಗಳನ್ನು ತ್ರಿಭುಜ ಘಟಕದಿಂದ ತೆಗೆದುಹಾಕಲಾಗಿದೆ. ಇನ್ನು ನಿರ್ದೇಶಾಂಕ ರೇಖಾಗಣಿತ ಈ ಘಟಕದಲ್ಲಿ ಸೂತ್ರದ ಸಹಾಯದಿಂದ ತ್ರಿಭುಜ ವಿಸ್ತೀರ್ಣವನ್ನು ಕಂಡುಹಿಡಿತಕ್ಕಂಥದ್ದು ಈ ಅಂಶವನ್ನು ಕಲಿಕಾ ಅಂಶವನ್ನು ಕೈಬಿಡಲಾಗಿದೆ. ಇನ್ನು ಭಾಗ ಎರಡರಲ್ಲಿ ಭಾಗ ಎರಡರಲ್ಲಿ ಕೈ ಬಿಡಲಾದ ಪ್ರಮುಖ ಅಂಶಗಳನ್ನು ನೋಡೋಣ. ಮೊದಲನೇದಾಗಿ ಭಾಗ ಎರಡರಲ್ಲಿ ತ್ರಿಕೋನಮಿತಿಯ ಪ್ರಸ್ತಾವನೆ, ತ್ರಿಕೋನಮಿತಿಯ ಪ್ರಸ್ತಾವನೆ ಈ ಘಟಕದಲ್ಲಿ ಪೂರಕ ಕೋನಗಳ ಮೇಲಿನ ಲೆಕ್ಕಗಳು, ಪೂರಕ ಕೋನಗಳ ಮೇಲಿನ ಲೆಕ್ಕಗಳನ್ನು ಈ ಅಂಶವನ್ನು ಕೈಬಿಡಲಾಗಿದೆ. ಇನ್ನು ತ್ರಿಕೋನಮಿತಿಯ ಕೆಲವು ಅನ್ವಯಗಳು, ತ್ರಿಕೋನಮಿತಿಯ ಕೆಲವು ಅನ್ವಯಗಳು ಈ ಘಟಕದಲ್ಲಿ ಪೂರಕ ಕೋನಗಳ ಮೇಲಿನ ಲೆಕ್ಕಗಳನ್ನು ಈ ವರ್ಷ ಸಿಲೆಬಸ್ನಿಂದ ತೆಗೆದುಹಾಕಲಾಗಿದೆ. ಇನ್ನು ವೃತ್ತಗಳು, ವೃತ್ತಗಳ ಘಟಕದಲ್ಲಿ ಯಾವುದೇ ರೀತಿಯ ಬದಲಾವಣೆ ಇರಲ್ಲ, ಸೇಮ್ ಸಿಲೆಬಸ್ ಇರ್ತದೆ.
ಇನ್ನು ವೃತ್ತಗಳ ಮೇಲಿನ ವಿಸ್ತೀರ್ಣಗಳು, ಇಲ್ಲಿ ಈ ಟಾಪಿಕ್ದಲ್ಲಿ ಈ ಪಾಠದಲ್ಲಿ ಬರ್ತಕ್ಕಂಥದ್ದು ಛಾಯೆಗೊಳಿಸಿದ ಭಾಗದ ವಿಸ್ತೀರ್ಣಗಳು, ಅದರ ಮೇಲೆಗೆ ಸಂಬಂಧಿಸಿದಂಥ ಲೆಕ್ಕಗಳೇನದಾವಲ್ಲ ಅವುಗಳನ್ನು ಈಗ ಕೈ ಬಿಡಲಾಗಿದೆ. ಈ ವರ್ಷ ಸಿಲೆಬಸ್ಸಿಂದ ತೆಗೆದುಹಾಕಲಾಗಿದೆ. ಇನ್ನು ಮೇಲ್ಮೈ ವಿಸ್ತೀರ್ಣಗಳು ಮತ್ತು ಘನಫಲ, ಈ ಘಟಕದಲ್ಲಿ ಭಿನ್ನಕದ ವಿಸ್ತೀರ್ಣ ಮತ್ತು ಘನಫಲದ ಒಂದು ಆಕಾರದಿಂದ ಮತ್ತೊಂದು ಆಕಾರಕ್ಕೆ ಪರಿವರ್ತಿಸೋದು ಹಿನ್ ಈ ಟಾಪಿಕನ್ನು ಕೈಬಿಡಲಾಗಿದೆ. ಇನ್ನು ಸಂಖ್ಯಾಶಾಸ್ತ್ರ ಘಟಕದಲ್ಲಿ ಬರ್ತಕ್ಕಂಥ ಕಡಿಮೆ ಮತ್ತು ಅಧಿಕ ಓಜು ನಕ್ಷೆಯನ್ನು ಈ ವರ್ಷ ಕೈಬಿಡಲಾಗಿದೆ. ಇನ್ನು ಸಂಭವನೀಯತೆ ಘಟಕದಲ್ಲಿ ಯಾವುದೇ ರೀತಿಯ ಬದಲಾವಣೆ ಇರಲ್ಲ. ಇನ್ನು ರಚನೆಗಳು ಘಟಕವನ್ನು ಪೂರ್ತಿಯಾಗಿ ಕೈ ಬಿಡಲಾಗಿದೆ. ಇಷ್ಟು ಸನ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಮತ್ತು ಇಪ್ಪತ್ತೈದನೇ ಸಾಲಿನಲ್ಲಿ ಬದಲಾಗಿರ್ತಕ್ಕಂಥ ಪಠ್ಯಕ್ರಮ. ಈ ಅಂಶಗಳನ್ನು ಬಿಟ್ಟು ಉಳಿದ ಅಂಶಗಳನ್ನು ವಿದ್ಯಾರ್ಥಿಗಳು same as it same syllabus ಇರ್ತದೆ, ಅವುಗಳನ್ನು ಮಾತ್ರ ವಿದ್ಯಾರ್ಥಿಗಳು ಅಧ್ಯಯನ ಮಾಡಬೇಕಾಗ್ತದೆ. ಈ ಅಂಶಗಳಿಗೆ ಸಂಬಂಧಿಸಿದಂತೆ ಯಾವುದೇ ರೀತಿ ಅಧ್ಯಯನ ಮಾಡೋ ಅವಶ್ಯಕತೆ ಇಲ್ಲ, ಯಾಕಂದರೆ ಈ ಅಂಶಗಳನ್ನು ಈಗಾಗಲೇ ಸಿಲೆಬಸ್ಸಿಂದ ತೆಗೆದುಹಾಕಲಾಗಿದೆ. ಮತ್ತೊಮ್ಮೆ ಈ ಅಂಶಗಳನ್ನು ವಿದ್ಯಾರ್ಥಿಗಳು ನೋಡಿಕೊಳ್ಬೋದು. Thank you.